ಹಾಯ್ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ RISING STORIES channel. ಇವತ್ತಿನ ವಿಷಯ ಏನಂತಂದರೆ, ಗಿಲ್ಲಿ ಹಾಗೂ ರಕ್ಷಿತಾ ಅವರ ವಿಷಯವನ್ನು ಸುದೀಪ್ ಸರ್ ಅವರು ಹೇಳಿದ್ದಾರೆ. ಅದನ್ನು ಈಗ ಹೇಳೋಕ್ಕೆ ಇಷ್ಟಪಡ್ತೀನಿ ನಿಮಗೆ. ಬಿಗ್ ಬಾಸ್ ಆಟದಲ್ಲಿ ಗಿಲ್ಲಿ ನಟ ಎಲ್ಲ ಪ್ರೇಕ್ಷಕರ ಮೆಚ್ಚುಗೆಯನ್ನು ಪಡೆದಿದ್ದಾರೆ ಅಂತ ಹೇಳ್ತಾ, ಮತ್ತು ಬಿಗ್ ಬಾಸ್ ಆಟದವರಿಗೆ ಸ್ವಲ್ಪ ಹೊರಗಡೆ ಜನರಿಂದ ತೊಂದರೆ ಅಂತ ಹೇಳೋಕ್ಕಾಗಲ್ಲ. ಅಂದರೆ ಗಿಲ್ಲಿ ಮೇಲೆ ತುಂಬ ಆರೋಪ ಮಾಡ್ತಿದ್ದಾರೆ ಕಸ್ಟ್ ಕಂಟೆಸ್ಟೆಂಟ್ಗಳು. ಆದರೂ ಕೂಡ ಗಿಲ್ಲಿ ಅವರು ಅದೇ ರೀತಿಯಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಗೆಲ್ಲೋದು ಪಕ್ಕ ಅವರೇ ಅನ್ಕೊತೀವಿ. ಗಿಲ್ಲಿ ಬಗ್ಗೆ ರಕ್ಷಿತ್ ಅವರಿಗೆ ಮೊದಲಿಂದಲೂ ಕೂಡ ಆಸಕ್ತಿ ಇತ್ತು ಅಂತ ಅಪ್ಡೇಟ್ ಬಂದಿದೆ. ಮತ್ತು ಬಿಗ್ ಬಾಸ್ ನಾಲ್ಕನೇ ಸಂಚಿಕೆಯಲ್ಲಿ ಸುದೀಪ್ ಸರ್ ಕೂಡ ಇದರ ಬಗ್ಗೆ ಮಾತಾಡಿದ್ದಾರೆ. ಅದು ಏನಪ್ಪ ಅಂತಂದರೆ ಹೇಳ್ತೀನಿ ನಿಮಗೆ, ಮುಂದೆ ಹೇಳ್ತಾ ಹೋಗ್ತೀವಿ. ಕಾವ್ಯ ಯಾವಾಗಲೂ ಗಿಲ್ಲಿ ಹತ್ರನೇ ಕೂತ್ಕೊಳ್ತಾರೆ ಅಂತ ರಕ್ಷಿತಾ ಶೆಟ್ಟಿ ಅವರು ಹೇಳಿದ್ದಾರೆ. ಗಿಲ್ಲಿ ಪಕ್ಕ ಯಾವಾಗಲೂ ಕಾವ್ಯನೇ ಕುಳಿತು ಕೂತ್ಕೊಳ್ತಾರೆ ಅಂತ ಹೇಳಿ ರಕ್ಷಿತಾ ಹೇಳಿದ್ದಾರೆ. ಇದನ್ನು ಕಾವ್ಯ ಎಂಜಾಯ್ ಮಾಡ್ತಾರಲ್ಲ ಗೊತ್ತಿಲ್ಲ, ಆದರೆ ರಕ್ಷಿತಾ ಮಾತ್ರ ಸ್ವಲ್ಪ ತೊಂದರೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಹೇಗಾದರೂ ಕಾವ್ಯನ ಹೊರಗಡೆ ಕಳಿಸಿ ಗಿಲ್ಲಿ ಪಕ್ಕ ರಕ್ಷಿತಾ ಕೂತ್ಕೊಳ್ಬೇಕಂತ ಮಾಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇನ್ನಷ್ಟು ವಿಷಯಗಳ ತಿಳ್ಕೊಳ್ಳಲು RISING STORIES ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹಾಗೆ ಬೆಲ್ಲೈಕನನ್ನು ಪ್ರೆಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ವೀಡಿಯೋಗಳನ್ನು ಜೊತೆಗೆ ಬರ್ತಾ ಇರ್ತೀವಿ ನಿಮ್ಮ ಮುಂದೆ. Thank you.